ರೈತರೇ ನಮಸ್ಕಾರ. ಮಳೆಗಾಲ ಶುರುವಾಯ್ತು, ಹಬ್ಬಗಳು ಬರ್ತಾ ಇದಾವೆ. ಈಗ ಚೆಂಡು ಹೂವಿಗೆ ಹೆಚ್ಚಿನ ಬೇಡಿಕೆ ಇರುತ್ತೆ, ಅದು ನಿಮಗೂ ಗೊತ್ತು ನಮಗೂ ಗೊತ್ತು. ಹಾಗಾಗಿ ನೀವು ಚೆಂಡು ಹೂವನ್ನು ಬೆಳೆಸಲು ಬಯಸುತ್ತಿದ್ದೀರಾ ಅಲ್ವಾ? ರೈತರಿಗೂ ನೀವು ಯೋಚಿಸಬೇಕಾಗಿಲ್ಲ, ಯಾಕಂದ್ರೆ ನಿಮಗೋಸ್ಕರ Vikas hi-tech Nursery ತಂದಿರುವುದು ಒಂದು ತಳಿ. ಅದು ಯಾವ್ದಪ್ಪ? ಈ ಸಸಿ ಯಾವ್ದು? ಚೆಂಡು ಹೂವಿನ ಸಸಿ. ನೀವು ನೋಡ್ಬೋದು, ನಿಮಗೆ ಲಕ್ಷ ಗಂಟಲೆ ಸಾವಿರ ಗಂಟಲೆ ಸಸಿಗಳು ಎಲ್ಲಿ ಸಿಗುತ್ತಾವಂತ ನೀವು ಯೋಚಿಸಿದರೆ ನಿಮ್ಗೆ ಅದು ಒಂದೇ ಜಾಗದಲ್ಲಿ ಸಿಗುದು. ಅದು ಯಾವ್ದಂದ್ರೆ Vikas hi-tech Nursery. ಬೇರೆ ಸಸಿಗಳಿಗೆ ನೀವು ಕಂಪೇರ್ ಮಾಡಿದಾಗ ವೈಶಿಷ್ಟ್ಯಗಳನ್ನ ನೀವು ನೋಡ್ಬೋದು. ಈ ಸಸಿಗಳ ವೈಶಿಷ್ಟ್ಯವೆಂದರೆ ಇದರ ಬೇರುಗಳು. ಮೊದಲನೇದು ಬೇರುಗಳು. ನೀವು ಬೇರುಗಳನ್ನ ನೋಡ್ಬೋದು, ತುಂಬಾ ಕಂಪ್ಲೀಟ್ಲಿ ಬೇರುಗಳು ಇರುವುದರಿಂದ ಇದನ್ನ ನೀವು ಒಳ್ಳೆಯದಾಗಿ ಬೆಳೆಸಬಹುದು. ಅದ್ರ ಜೊತೆಗೇನೆ ಇದ್ರ ಸ್ಟಂಪ್ ನೋಡ್ಬೋದು, ಅದು ತುಂಬಾ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ಇದನ್ನ ಮತ್ತೆ ಇದರ ಗ್ರೀನರಿ, ಇದರ ಎಲೆಗಳನ್ನ ನೋಡಿದ್ರೆ ಇದು ಕಂಪ್ಲೀಟ್ಲಿ ಗ್ರೀನ್ ಆಗಿರುವುದರಿಂದ ನಿಮಗೆ ಹೆಚ್ಚಿನ ಇಳುವರಿ ಕೊಡುತ್ತೆ, ಹೆಚ್ಚಿನ ಆದಾಯವನ್ನು ನೀವು ಇದರಿಂದ ಪಡೆಯಬಹುದು. ಹಾಗಾಗಿ ನೀವು ಚೆಂಡು ಹೂವನ್ನು ಬೆಳೆಸಲು ಬಯಸುತ್ತಿದ್ದರೆ ನೀವು ಒಂದೇ ಜಾಗದಲ್ಲಿ ಬರ್ಬೇಕು. ಅದು ಎಲ್ಲಪ್ಪ ಅಂದ್ರೆ Vikas hi-tech Nursery. ಈ ಚೆಂಡು ಹೂವಿನ ಸಸಿ ನಿಮಗೆ ಬೇಕಾದ್ರೆ ನಿಮಗೆ ಒಂದೇ ಜಾಗ, ಅದು ಯಾವ್ದಪ್ಪ ಅಂದ್ರೆ ಸಾಂಗ್ಲಿ ಜಿಲ್ಲೆ ಮಿರಜ್ ತಾಲೂಕಿನಲ್ಲಿ ಬರುವ ತುಂಗ್ ಈ ಊರಿನಲ್ಲಿ. ಅದಕ್ಕೆ ನೀವು ಈ Vikas hi-tech Nursery ಒಂದರಿಗೆ ಭೇಟಿ ಕೊಡಿ ಮತ್ತು ಅದರ ನಂತರನೇ ನೀವು ಇದನ್ನ ಬೆಳೆಸಿ. ಹಾಗಾದ್ರೆ ನಿಮ್ಗೆ ಹೆ- ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ಈಗಲೇ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಇದರ ಬಗ್ಗೆ ಮಾಹಿತಿ ಪಡೆಯಿರಿ ಮತ್ತು ಇಲ್ಲಿ ಬಂದು ಸಸಿಗಳನ್ನು ಬೆಳೆಸಿ ಹೆಚ್ಚಿನ ಆದಾಯವನ್ನು ಪಡೆಯಿರಿ.